ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಎಲ್ಲ ವೀಕ್ಷಕರಿಗೆ ಹಾಗೆ ನನ್ನ ಪ್ರೀತಿಯ ರೈತ ಬಾಂಧವರಿಗೆ ತಮ್ಮೆಲ್ಲರಿಗೂ ಕೂಡ ನಮ್ಮ ಹಳ್ಳಿ ಸುದ್ದಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ pm kisan Samman Nidhi ಯೋಜನೆಯ 22ನೇ ಕಂತು ಯಾವಾಗ ಜಮಾ ಆಗಲಿದೆ, ಹಾಗೆ 22ನೇ ಕಂತಿನ ಹಣ ಹೆಚ್ಚಳವಾಗುತ್ತಾ, ಹೆಚ್ಚಳ ಆದರೆ ಎಷ್ಟು ಹೆಚ್ಚಳ ಆಗಬಹುದು, ಹಾಗೆ pm kisan 22ನೇ ಕಂತಿನ ಬಿಡುಗಡೆ ದಿನಾಂಕ ಯಾವಾಗ, ಎಲ್ಲವನ್ನೂ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ದಯವಿಟ್ಟು ವಿಡಿಯೋನ ಮಧ್ಯದಲ್ಲಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಹಾಗೆ ನೀವು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಕೂಡ ನಮ್ಮ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ್ ನಿಧಿ ಯೋಜನೆಯ 22ನೇ ಕಂತಿನ ಹಣಕ್ಕಾಗಿ ಕಾಯುತ್ತಿರುವ ರಾಜ್ಯದ ಮತ್ತು ದೇಶದ ಎಲ್ಲಾ ರೈತ ಬಾಂಧವರಿಗೆ ಕೇಂದ್ರ ಸರ್ಕಾರದಿಂದ ಒಂದು ಸಿಹಿ ಸುದ್ದಿ ಹೊರಬಿದ್ದಿದೆ. ಹೌದು ಸ್ನೇಹಿತರೆ, ಮುಂದಿನ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತಿದೆ ಎಂದು ದಿನ ಎನಿಸುತ್ತಿರುವ ರೈತರಿಗೆ ಈ ವಿಡಿಯೋದಲ್ಲಿ ಖುಷಿಯ ವಿಚಾರವಿದೆ. ಆದರೆ ಸ್ನೇಹಿತರೆ, ಈ ಬಾರಿ ಹಣ ಬಿಡುಗಡೆಗೂ ಮುನ್ನ ಕೇಂದ್ರ ಸರ್ಕಾರ ಒಂದು ಹೊಸ ನಿಯಮಗಳನ್ನ ಜಾರಿಗೆ ತಂದಿದೆ. ಅದೇನಪ್ಪಾ ಅಂತಂದ್ರೆ, ಇನ್ನು ಮುಂದೆ pm kisan ಹಣ ಬೇಕಂದ್ರೆ ರೈತರ ಹತ್ತಿರ ಫಾರ್ಮರ್ ಐಡಿ ಅಥವಾ ರೈತ ಗುರುತಿನ ಚೀಟಿ ಇರಲೇಬೇಕಾಗುತ್ತೆ. ಹೌದು, ಯಾರ ಹತ್ತಿರ ಈ ಐಡಿ ಇರುವುದಿಲ್ಲವೋ ಅವರಿಗೆ ಈ ಹಣ ಜಮಾ ಆಗುವುದಿಲ್ಲ. ಹಾಗಾದ್ರೆ ಈ ಫಾರ್ಮರ್ ಐಡಿ ಅಂದ್ರೆ ಏನು, 22ನೇ ಕಂತಿನ ಹಣ ಪಡೆಯಲು ಏನೆಲ್ಲ ಹೊಸ ಬದಲಾವಣೆಗಳಾಗಿವೆ ಮತ್ತು ಪ್ರಧಾನಿ ಮೋದಿ ಅವರು ಯಾವ ದಿನಾಂಕದಂದು ಹಣ ಬಿಡುಗಡೆ ಮಾಡಲಿದ್ದಾರೆ, ಈ ಎಲ್ಲಾ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ದಯವಿಟ್ಟು ವಿಡಿಯೋನ ಕೊನೆಯವರೆಗೂ ನೋಡಿ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರುವ ಹಾಗೆ pm kisan ಯೋಜನೆ ಮೂಲಕ ಕೇಂದ್ರ ಸರ್ಕಾರವು ಸಣ್ಣ ರೈತರಿಗೆ ವರ್ಷಕ್ಕೆ 6,000 ರೂಪಾಯಿಗಳ ಸಹಾಯಧನ ನೀಡುತ್ತಿದೆ. ಆದರೆ ಈ ಯೋಜನೆಯಲ್ಲಿ ನಕಲಿ ದಾಖಲೆ ನೀಡಿ ಅನರ್ಹರು ಕೂಡ ಹಣ ಪಡಿತಾ ಇದ್ದಾರೆ ಅನ್ನೋದು ಸರ್ಕಾರದ ಗಮನಕ್ಕೆ ಬಂದಿದೆ. ಇದೇ ಕಾರಣಕ್ಕಾಗಿ ಕಳೆದ 3-4 ವರ್ಷಗಳಿಂದ ಅರ್ಹರನ್ನ ಪಟ್ಟಿಯಿಂದ ತೆಗೆದುಹಾಕುವ ಕೆಲಸ ನಡೀತಾನೆ ಇದೆ. ಈಗ 22ನೇ ಕಂತಿನ ಹಣ ಬಿಡುಗಡೆ ಮಾಡುವ ಮುನ್ನ ಸರ್ಕಾರ ಮತ್ತಷ್ಟು ಕಠಿಣ ಕ್ರಮ ಕೈಗೊಂಡಿದೆ. ಅದೇನಪ್ಪಾ ಅಂತಂದ್ರೆ, ಒಂದು ಕುಟುಂಬ ಒಬ್ಬ ಫಲಾನುಭವಿ ಅಂದ್ರೆ ಗಂಡ ಮತ್ತು ಅಥವಾ ಹೆಂಡತಿ ಇಬ್ಬರ ಹೆಸರಲ್ಲೂ ಕೂಡ ಜಮೀನು ಇದ್ರೆ ಕುಟುಂಬದಲ್ಲಿ ಒಬ್ಬರಿಗೆ ಮಾತ್ರ pm kisan ಹಣ ಸಿಗುತ್ತದೆ. ಅದರಲ್ಲೂ ಕೂಡ ಮುಖ್ಯವಾಗಿ ಬೇರೆ ಬೇರೆ ರಾಜ್ಯಗಳಲ್ಲಿ ಜಮೀನು ಹೊಂದಿರುವ ರೈತರು ಎರಡೂ ಕಡೆಯಿಂದಲೂ ಹಣ ಪಡಿತಾ ಇರೋದನ್ನ ತಡೆಯೋಕೆ ಕೇಂದ್ರ ಸರ್ಕಾರ ಈಗ ಫಾರ್ಮರ್ ಐಡಿ ಮಾಡಿಸಲು ಮುಂದಾಗಿದೆ. ಇದು ಆಧಾರ್ ಕಾರ್ಡ್ ತರಹ ಒಂದು ಐಡಿ ಆಗಿರುತ್ತದೆ. ರೈತರಿಗೆ ಎಲ್ಲೆಲ್ಲಿ ಎಷ್ಟೆಷ್ಟು ಜಮೀನಿದೆ ಅನ್ನೋ ಮಾಹಿತಿ ಒಂದೇ ಐಡಿಯಲ್ಲಿ ಸಿಗುತ್ತೆ. ಈಗಾಗಲೇ ನಮ್ಮ ಕರ್ನಾಟಕದಲ್ಲಿ FID ಇದೆಯಲ್ಲ, ಅದೇ ಮಾದರಿಯಲ್ಲಿ ಈಗ ನಮ್ಮ ದೇಶಾದ್ಯಂತ ಇದನ್ನ ಜಾರಿ ಮಾಡಲಾಗುತ್ತೆ. ಹಾಗಾಗಿ ಯಾರು ಇನ್ನೂ ಫಾರ್ಮರ್ ಐಡಿ ಮಾಡಿಸಿಲ್ಲವೋ ಅವರು ಅದನ್ನ ಆದಷ್ಟು ಬೇಗ ಮಾಡಿಸ್ಕೊಳ್ಳಿ, ಇಲ್ಲದಿದ್ರೆ ಹಣ ಬರೋದು ಕಷ್ಟವಾಗಬಹುದು. ಇನ್ನು ರೈತರು ಅತಿ ಹೆಚ್ಚು ಕಾಯ್ತಾ ಇರೋದು 22ನೇ ಕಂತಿನ ಹಣ ಯಾವಾಗ ಬರುತ್ತೆ? ಹೌದು ಸ್ನೇಹಿತರೆ, ಕಳೆದ ಬಾರಿ ಅಂದ್ರೆ 21ನೇ ಕಂತಿನ ಹಣವನ್ನ ನವೆಂಬರ್ ತಿಂಗಳಲ್ಲಿ ಬಿಡುಗಡೆ ಮಾಡಲಾಗಿತ್ತು. ಆದ್ರೆ ಈ ಬಾರಿ ಸಿಕ್ಕಿರುವ ಮಾಹಿತಿ ಪ್ರಕಾರ 2026-27ನೇ ಸಾಲಿನ ಈ 22ನೇ ಕಂತಿನ ಹಣವನ್ನ ಗಣರಾಜ್ಯೋತ್ಸವದ ಸಂದರ್ಭದಲ್ಲಿ ಅಂದ್ರೆ ಜನವರಿ 26ರಿಂದ ಜನವರಿ 28ರ ಒಳಗಾಗಿ ಪ್ರಧಾನಿ ಮೋದಿ ಅವರು ಬಿಡುಗಡೆ ಮಾಡುವ ಸಾಧ್ಯತೆ ಇದೆ.
ಮೂಲಗಳ ಪ್ರಕಾರ ಜನವರಿ ಅಂತ್ಯದೊಳಗೆ ಅಥವಾ ಫೆಬ್ರವರಿ ಮೊದಲ ವಾರದೊಳಗೆ ಖಂಡಿತವಾಗಿಯೂ ಕೂಡ ರೈತರ ಖಾತೆಗಳಿಗೆ ಹಣ ಜಮಾ ಆಗಲಿದೆ. ಈ ಬಾರಿ ಫಾರ್ಮರ್ ಐಡಿ ಪರಿಶೀಲನೆ ನಡೆಯುತ್ತಿರೋದ್ರಿಂದ ಸ್ವಲ್ಪ ತಡವಾಗಬಹುದು, ಆದರೆ ಅರ್ಹ ರೈತರಿಗೆ ಹಣ ಸಿಗೋದು ಮಾತ್ರ ಖಚಿತ. ಈ ಬಾರಿ ಅತ್ಯಂತ ಪ್ರಮುಖ ಬದಲಾವಣೆ ಅಂತಂದ್ರೆ ಫಾರ್ಮರ್ ಐಡಿ ಅಥವಾ ರೈತ ಗುರುತಿನ ಚೀಟಿ. ಹೌದು, ಕೇಂದ್ರ ಸರ್ಕಾರವು ಪಿಎಂ ಕಿಸಾನ್ ಯೋಜನೆಯಡಿ ಹಣ ಪಡೆಯುವ ಪ್ರತಿಯೊಬ್ಬ ರೈತರು ಕೂಡ ಒಂದು ವಿಶಿಷ್ಟವಾದ ಗುರುತಿನ ಸಂಖ್ಯೆಯನ್ನ ನೀಡಲಾಗಿದೆ. ಏನಿದು ಫಾರ್ಮರ್ ಐಡಿ? ಹೌದು, ಹೇಗೆ ಪ್ರತಿಯೊಬ್ಬ ನಾಗರಿಕರು ಕೂಡ ಆಧಾರ್ ಕಾರ್ಡ್ ಇದೆಯೋ ಅದೇ ರೀತಿಯಲ್ಲಿ ರೈತರಿಗೆ ಅವರ ಜಮೀನು ಮತ್ತು ಕೃಷಿ ಚಟುವಟಿಕೆಗಳ ಆಧಾರದ ಮೇಲೆ ಒಂದು ಪ್ರತ್ಯೇಕ ಐಡಿಯನ್ನ ನೀಡಲಾಗುತ್ತೆ. ಹೌದು, ಇದನ್ನ ಯಾಕಾಗಿ ನೀಡಲಾಗುತ್ತೆ? ಹೌದು, ಈ ಹಿಂದೆ ಅನೇಕ ರೈತರು ಬೇರೆ ಬೇರೆ ರಾಜ್ಯಗಳಲ್ಲಿ ಜಮೀನು ಹೊಂದಿದ್ದು ಎರಡು ಕಡೆಗಳಲ್ಲಿ pm kisan ಹಣವನ್ನು ಪಡೆಯುತ್ತಿದ್ದಾರೆ. ಇನ್ನು ಕೆಲವರು ಅನಧಿಕೃತವಾಗಿ ದಾಖಲೆ ಸೃಷ್ಟಿಸಿ ಹಣ ಪಡೆಯುತ್ತಿದ್ದರು. ಇದನ್ನ ತಡೆಗಟ್ಟಲು ಒಬ್ಬ ರೈತನ ಎಲ್ಲಾ ಜಮೀನಿನ ಮಾಹಿತಿಯನ್ನು ಒಂದೇ ಐಡಿಯಲ್ಲಿ ತರಲಾಗುತ್ತಿದೆ. ಐಡಿ ಇಲ್ಲದಿದ್ದರೆ ಹಣವಿಲ್ಲ. ಹೌದು, ಐಡಿ ಇಲ್ಲದಿದ್ದರೆ ನಿಮಗೆ ಹಣ ಸಿಗಲ್ಲ. ಹೌದು ಸ್ನೇಹಿತರೆ, ಲಭ್ಯವಿರುವ ಮಾಹಿತಿ ಪ್ರಕಾರ ಯಾರು ಈ ಫಾರ್ಮರ್ ಐಡಿಯನ್ನು ಹೊಂದಿರುವುದಿಲ್ಲವೋ ಅಂತ ರೈತರಿಗೆ ಮುಂದಿನ ಕಂತಿನ ಹಣ ಜಮಾ ಆಗುವುದು ಅನುಮಾನವಾಗಿದೆ ಅಥವಾ ಅವರ ಹೆಸರನ್ನ ಪಟ್ಟಿಯಿಂದ ತೆಗೆದುಹಾಕುವ ಸಾಧ್ಯತೆ ಇದೆ. ಈಗ ಹೇಗೆ ಕರ್ನಾಟಕದಲ್ಲಿ FID ಪದ್ಧತಿ ಜಾರಿಯಲ್ಲಿದೆ ಅಲ್ವಾ, ಅದೇ ಮಾದರಿಯಲ್ಲಿ ಕೂಡ ಕೇಂದ್ರ ಸರ್ಕಾರ ಈಗ ಈ ಐಡಿ ದೇಶಾದ್ಯಂತ ವಿಸ್ತರಿಸಲು ಮುಂದಾಗಿದೆ ಎಂದು ಹೇಳಲಾಗ್ತಾ ಇದೆ. ಅದರಿಂದ ರೈತರು ತಮ್ಮ ಹತ್ತಿರದ ರೈತ ಸಂಪರ್ಕ ಕೇಂದ್ರ ಅಥವಾ ಸೇವಾ ಕೇಂದ್ರಗಳಿಗೆ ಭೇಟಿ ನೀಡಿ ಈ ಬಗ್ಗೆ ಪರಿಶೀಲಿಸುವುದು ಉತ್ತಮ. pm kisan ಯೋಜನೆ ನಿಯಮಗಳ ಪ್ರಕಾರ ಒಂದು ಕುಟುಂಬದಲ್ಲಿ ಗಂಡ ಅಥವಾ ಹೆಂಡತಿ ಇಬ್ಬರಲ್ಲಿ ಒಬ್ಬರು ಮಾತ್ರ ಈ ಯೋಜನೆ ಲಾಭವನ್ನು ಪಡೆಯಲು ಅರ್ಹರಾಗಿರುತ್ತಾರೆ. ಆದರೆ ಕಳೆದ ಕೆಲವು ವರ್ಷಗಳಲ್ಲಿ ಒಂದೇ ಕುಟುಂಬದ ಹಲವರು ಅಥವಾ ಸರ್ಕಾರಿ ನೌಕರರು ಅಥವಾ ತೆರಿಗೆ ಪಾವತಿದಾರರು ಕೂಡ ಸುಳ್ಳು ಮಾಹಿತಿ ನೀಡಿ ಹಣ ಪಡೆಯುತ್ತಿರುವುದು ಸರ್ಕಾರದ ಗಮನಕ್ಕೆ ಬಂದಿದೆ. ಈ ಲೋಪದೋಷಗಳನ್ನು ಸರಿಪಡಿಸಲು ಕಳೆದ 3-4 ವರ್ಷಗಳಿಂದ ಸರ್ಕಾರ ನಿರಂತರವಾಗಿ ಪರಿಶೀಲನೆ ನಡೆಸುತ್ತಿದೆ. ಈ ಬಾರಿ ಈ ನಿಯಮಗಳನ್ನ ಇನ್ನೂ ಕಠಿಣವಾಗಿ ಜಾರಿಗೆ ತರಲಾಗುತ್ತಿದ್ದು, ಅನರ್ಹರ ಪಟ್ಟಿಯನ್ನು ಸಿದ್ಧಪಡಿಸಲಾಗುತ್ತಿದೆ. ಒಂದು ವೇಳೆ ನೀವು ಅನರ್ಹರಾಗಿದ್ದು ಹಣ ಪಡೆದಿದ್ದರೆ ಅದನ್ನು ಸರ್ಕಾರಕ್ಕೆ ಮರುಪಾವತಿ ಮಾಡಬೇಕಾಗುವ ಪರಿಸ್ಥಿತಿ ಕೂಡ ಬಂದರೂ ಬರಬಹುದು. ಹೌದು ಸ್ನೇಹಿತರೆ, ಆದ್ದರಿಂದ ನಿಮ್ಮ ದಾಖಲೆಗಳು ಸರಿಯಾಗಿವೆ ಎಂದು ಒಂದ್ಸಾರಿ ಖಚಿತಪಡಿಸಿಕೊಳ್ಳಿ. ಇನ್ನು ಹಣ ಬಿಡುಗಡೆ ಯಾವಾಗ ನೋಡೋದಾತಂದ್ರೆ, ರೈತರಿಗೆ ಅತಿ ಹೆಚ್ಚು ಕೇಳುತ್ತಿರೋ ಪ್ರಶ್ನೆ ಅಂದ್ರೆ 28ನೇ ಕಂತಿನ 2000 ರೂಪಾಯಿ ಹಣ ಯಾವಾಗ ಕೈ ಸೇರುತ್ತೆ? ಸಾಮಾನ್ಯವಾಗಿ pm kisan ಕಂತುಗಳು ಏಪ್ರಿಲ್ ಹಾಗೂ ಜುಲೈ, ಆಗಸ್ಟ್ ಹಾಗೂ ನವೆಂಬರ್ ಮತ್ತು ಡಿಸೆಂಬರ್ ಹಾಗೂ ಮಾರ್ಚ್ ಅವಧಿಯಲ್ಲಿ ಬಿಡುಗಡೆ ಆಗುತ್ತವೆ. ಕಳೆದ ಬಾರಿ ಅಂದ್ರೆ 21ನೇ ಕಂತಿನ ಹಣವನ್ನು ಪ್ರಧಾನಿ ನರೇಂದ್ರ ಮೋದಿ ಅವರು ನವೆಂಬರ್ ತಿಂಗಳಲ್ಲಿ ಬಿಡುಗಡೆ ಮಾಡಲಾಗಿತ್ತು. ಈ ಬಾರಿ 22ನೇ ಕಂತಿನ ಹಣ ಬಿಡುಗಡೆಗೆ ಸಂಬಂಧಿಸಿದಂತೆ ವಿಶ್ವಾಸಾರ್ಹ ಮೂಲಗಳಿಂದ ದೊರೆತ ಮಾಹಿತಿ ಪ್ರಕಾರ 2026ರ ಜನವರಿ 26 ಅಥವಾ ಗಣರಾಜ್ಯೋತ್ಸವ ಸಂದರ್ಭದಲ್ಲಿ ಅಥವಾ ಜನವರಿ 28ರ ಒಳಗಾಗಿ ಪ್ರಧಾನಮಂತ್ರಿಯವರು ಹಣ ಬಿಡುಗಡೆ ಮಾಡುವ ಸಾಧ್ಯತೆ ದಟ್ಟವಾಗಿದೆ. ಒಂದು ವೇಳೆ ತಾಂತ್ರಿಕ ಕಾರಣಗಳಿಂದ ಅಥವಾ ಫಾರ್ಮರ್ ಐಡಿ ನೋಂದಣಿ ಪ್ರಕ್ರಿಯೆಯಿಂದ ವಿಳಂಬವಾದರೆ ಫೆಬ್ರವರಿ ತಿಂಗಳ ಮೊದಲ ವಾರದಲ್ಲಿ ಹಣ ಜಮಾ ಆಗುವುದು ಖಚಿತ ಎಂದು ಹೇಳಲಾಗ್ತಾ ಇದೆ. ಕೇಂದ್ರ ಸಚಿವ ಶಿವರಾಜ್ ಸಿಂಗ್ ಚೌಹಾಣ್ ಅವರ ನೇತೃತ್ವದಲ್ಲಿ ಈ ಪ್ರಕ್ರಿಯೆ ವೇಗವಾಗಿ ನಡೆಯುತ್ತಿದೆ.
ಇನ್ನು ರೈತರು ತಕ್ಷಣ ಮಾಡಬೇಕಾದ ಕೆಲಸಗಳು. ಹೌದು, ಮುಂದಿನ ಕಂತಿನ ಹಣ ತಡೆರಹಿತವಾಗಿ ನಿಮ್ಮ ಖಾತೆಗೆ ಬರಬೇಕಂತಂತಂದ್ರೆ ರೈತರು ಈ ಕೆಳಗಿನ ಕೆಲಸಗಳನ್ನ ಕಡ್ಡಾಯವಾಗಿ ಪೂರ್ಣಗೊಳಿಸಲೇಬೇಕು. ಹೌದು ಸ್ನೇಹಿತರೆ, ಹಾಗಾದ್ರೆ ಯಾವೆಲ್ಲ ಕೆಲಸಗಳು ಮಾಡಬೇಕು? ಹೌದು, ಮೊದಲದಾಗಿ eKYC. ಹೌದು, PM Kisan ಜೊತೆ pm kisan ಖಾತೆಗೆ ಆಧಾರ್ ಸಂಖ್ಯೆ ಜೋಡಣೆ ಆಗಿರುವುದು ಮತ್ತು eKYC ಆಗಿರುವುದು ಕಡ್ಡಾಯ. ಇದನ್ನ ನೀವು ನಿಮ್ಮ ಮೊಬೈಲ್ ಮೂಲಕ ಅಥವಾ CSC ಕೇಂದ್ರಗಳು ಕೂಡ ಮಾಡಿಸಬಹುದು. ಜಮೀನು ದಾಖಲೆಗಳ ಜೋಡಣೆ. ಹೌದು, ನಿಮ್ಮ ಜಮೀನಿನ ಪಹಣಿ ವಿವರಗಳು pm kisan ಪೋರ್ಟಲ್ನಲ್ಲಿ ಎಸ್ ಎಂದು ತೋರಿಸುತ್ತಿರಬೇಕು, ಇಲ್ಲದಿದ್ರೆ ಹಣ ಬರುವುದಿಲ್ಲ. ಇನ್ನು ಮೂರನೇದಾಗಿ ಬ್ಯಾಂಕ್ ಖಾತೆ ಮತ್ತು ಆಧಾರ್ ಲಿಂಕ್ ಇರುವುದು. ಹೌದು, ನಿಮ್ಮ ಬ್ಯಾಂಕ್ ಖಾತೆಗೆ ಆಧಾರ್ ಲಿಂಕ್ ಆಗಿರಲೇಬೇಕು ಮತ್ತು DBT ಆಯ್ಕೆಯ ಸಕ್ರಿಯವಾಗಿರಬೇಕು. ನಂತರ ಹೊಸ ಫಾರ್ಮರ್ ID. ಸರ್ಕಾರ ಸೂಚಿಸಿರುವ ಹೊಸ ಫಾರ್ಮರ್ ID ಕುರಿತು ನಿಮ್ಮ ಗ್ರಾಮದ ಕೃಷಿ ಅಧಿಕಾರಿಗಳನ್ನ ಸಂಪರ್ಕಿಸಿ ಮಾಹಿತಿ ಪಡೆಯಬಹುದು. ಒಟ್ಟಾರೆಯಾಗಿ ಹೇಳೋದಾದ್ರೆ, ಕೇಂದ್ರ ಸರ್ಕಾರವು pm kisan ಯೋಜನೆಯಲ್ಲಿ ಪಾರದರ್ಶಕತೆಯನ್ನು ತರಲು ಅನೇಕ ಹೊಸ ಪ್ರಯೋಗಗಳನ್ನ ಮಾಡುತ್ತಿದೆ. ಅರ್ಹ ಬಡ ರೈತರಿಗೆ ಮಾತ್ರ ಹಣ ತಲುಪಿಸಬೇಕು ಮತ್ತು ತೆರಿಗೆದಾರರ ಹಣ ಪೋಲಾಗಬಾರದು ಎಂಬುದು ಸರ್ಕಾರದ ಉದ್ದೇಶವಾಗಿದೆ. 22ನೇ ಕಂತಿನ ಹಣವು ಜನವರಿ ಅಂತ್ಯದ ವೇಳೆಗೆ ರೈತರ ಕೈ ಸೇರುವ ಎಲ್ಲ ಲಕ್ಷಣಗಳು ಗೋಚರಿಸುತ್ತವೆ. ಆದರೆ ಅದಕ್ಕೂ ಮುನ್ನ ರೈತರು ತಮ್ಮ ದಾಖಲೆಗಳನ್ನು ಸರಿಪಡಿಸಿಕೊಳ್ಳುವುದು ಅನಿವಾರ್ಯವಾಗಿದೆ. ಯಾವುದೇ ವದಂತಿಗಳಿಗೆ ಕಿವಿ ಕೊಡದೆ ಅಧಿಕೃತ ವೆಬ್ಸೈಟ್ ಭೇಟಿ ನೀಡಿ ನಿಮ್ಮ ಸ್ಟೇಟಸ್ ಅನ್ನು ಚೆಕ್ ಮಾಡಿಕೊಳ್ಳಿ. ಸರ್ಕಾರದಿಂದ ಅಧಿಕೃತ ಘೋಷಣೆ ಹೊರಬಿದ್ದ ತಕ್ಷಣ ನಿಖರವಾಗಿ ದಿನಾಂಕವನ್ನು ನಾವು ನಿಮಗೆ ತಿಳಿಸುತ್ತೇವೆ. ಸೊ ಸ್ನೇಹಿತರೆ, ಯಾರೆಲ್ಲ ನಿಮ್ಮ ಈ ದಾಖಲೆಗಳನ್ನ ಸರಿಪಡಿಸಿಕೊಂಡಿಲ್ಲವೋ ಆದಷ್ಟು ಬೇಗ ಸರಿಪಡಿಸಿಕೊಳ್ಳಿ. ಜನವರಿ 26 ಅಥವಾ 28ರಂದು ಹಣ ಬಿಡುಗಡೆ ಆಗುವ ಎಲ್ಲ ಲಕ್ಷಣಗಳು ಇವೆ. ಇದರ ಬಗ್ಗೆ ಹೆಚ್ಚಿನ ಅಪ್ಡೇಟನ್ನು ಮತ್ತು ಬಂದ ತಕ್ಷಣ ನಾನು ನಿಮಗೆ ತಿಳಿಸಿಕೊಡ್ತಾ ಹೋಗ್ತೀನಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ ಮತ್ತು ಎಲ್ಲರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಧನ್ಯವಾದಗಳು.